ಸರ್, ತಮ್ಮ ಹೆಸರು?
ನನ್ನ ಹೆಸರು ಉಲ್ಲಾಸ್ ಕುಮಾರ್ ಗುರ್ಮಠ್ ಅಂತ ರೀ.
ತಮ್ಮ ಊರು ಯಾವುದು?
ನಮ್ಮದು ಪ್ರಾಪರ್ ಡೋಣಿ ಹಳವರ, ಎಲ್ಲಿ ಹೇಳಿಲ್ಲ. ನಾನು ಯಾವಾಗಲೂ ಹೇಳ್ಕೊತ ಬಂದಿದ್ದು ಆ, ಕಲಬುರಗಿ ಡಿಸ್ಟಿಕ್ ಜೇವರ್ಗಿ ತಾಲೂಕು ಮಾಗಣಗೇರಿ ಗ್ರಾಮ ಅಂತ. ಯಾಕಂದ್ರೆ ನಾನು ಆಯಿ ಮುತ್ತಮ್ಮನ ಬೆಳೆದವ, ಆ, ಅಲ್ಲೇ ಹುಟ್ಟಿದ್ದು, ಅಲ್ಲೇ ಬೆಳೆದಿದ್ದು.
ಹ್ಞೂ ಹ್ಞೂ
ಒಂದು ನೇಚರ್ ಏನೇ ಗೊತ್ತಿದ್ರು ಮಾಗಣಗೇರಿ ಸ್ವಲ್ಪ ಜಾಸ್ತಿ ಗೊತ್ತು. ಅದಕ್ಕೆ ನಾನು ಆಯಿ ಮುತ್ತಿನ ಹೆಸರೇ ಜಾಸ್ತಿ ಹೇಳ್ತೀನಿ.
ಈ ಆಯಿ ಮುತ್ತೆ ಅಂದ್ರೆ ಆಯಿ ಮತ್ತು ಮುತ್ತೆಯರ ಹೆಸರೇನು? ಯಾರು ನಿಮ್ಮನ್ನು ಬೆಳೆಸಿದವರು?
ಚೆನ್ನಮ್ಮ ಮತ್ತೆ ಶಾಂತಯ್ಯ ಸ್ವಾಮಿ ಜನರ ಮಠ.
ಹಾಗಾದರೆ ನಿಮ್ಮ ಶಿಕ್ಷಣ?
ನಂದು ಶಿಕ್ಷಣ ಒಂದರಿಂದ ಐದನೇ ತನ ಮಾಗಣಗೆರೆಗೆ ಐತ್ರಿ.
ಹ್ಞೂ
ಆ, ಅಲ್ಲಿಂದ R M S I selection ಆಯಿತು.
ಹ್ಞೂ
ರಾಷ್ಟ್ರೀಯ ಮಾಧ್ಯಮ ಶಿಕ್ಷಣ ಅಭಿಯಾನ ಅಂತೇಳಿ ಒಂದು ಆ, ಏನು ನವೋದಯಗತ್ಲೆ ಎಕ್ಸಾಮ್ ನಡಿತೈತಿ ಐದನೇತಕ್ಕೆ.
ಹ್ಞೂ ಹ್ಞೂ
ಅದು ಬರೆದು ನಾನು ಸೆಲೆಕ್ಷನ್ ಆಗಿ ಸಿಟಿ ಅಂತ ನೋಡಿದ್ದು ಅವಾಗೆ ಜೇವರ್ಗಿ ತಾಲೂಕದಾಗ.
ಹ್ಞೂ ಹ್ಞೂ ಹ್ಞೂ
ಆ, ಅಲ್ಲಿ ಹೋಗಿ ಆರನೇತದಿಂದ ಅಪ್ ಟು ಡಿಗ್ರಿವರೆಗೂ ಅಲ್ಲಿ ಕಲಿತೆ.
ಹ್ಞೂ
ಅದಾದ್ಮ್ಯಾಗ ಮಾಸ್ಟರ್ ಡಿಗ್ರಿ ನಾನು ಅಪ್ಪ ಕಾಲೇಜ್ನಾಗ ಕಲಿತೆ.
ಹ್ಞೂ ಈ ಮಾಸ್ಟರ್ ಡಿಗ್ರಿಯಲ್ಲಿ ತಾವು ಯಾವ ಸಬ್ಜೆಕ್ಟನ್ನು ತಗೊಂಡ್ರಿ?
Physics sir.
Physics.
ಹೌದು.
ಹಾಗಾದರೆ ನೀವು ಬಿ ಎಸ್ ಸಿ ಎಲ್ಲಿ ಮುಗಿಸಿದ್ರಿ?
B S C government degree college Jevargi.
Government degree college Jevargi.
ಹಾಂ.
ಆದರೆ ನಿಮ್ಮ ಪಿ ಯು ಸಿ ಎಜುಕೇಷನ್ ಕೂಡ ಜೇವರ್ಗಿ ಗೌರ್ಮೆಂಟಾ?
ಹೌದು, ಟೋಟಲಿ ಅಪ್ ಟು ಡಿಗ್ರಿವರೆಗೂ ನಾನು ಕಲಿತೆ ಜೇವರ್ಗಿನೇ.
ಓಕೆ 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 ಈ ಮಾಸ್ಟರ್ ಡಿಗ್ರಿ ಕಲಿಯುವಾಗ ನಿಮ್ಮ ಫ್ರೆಂಡ್ಶಿಪ್ ಆಗಿರ್ಬೋದು ಅಥವಾ ನಿಮ್ಮ ಜೊತೆಗಿರ್ತಕ್ಕಂಥ ಕಲೀಗ್ಸ್ ಆಗಿರ್ಬೋದು, ಏನಾದರೂ ಒಂಚೂರು ನಿಮ್ಮ ಬಗ್ಗೆ ಪ್ರೀತಿ ಅಥವಾ ವಾತ್ಸಲ್ಯ, ಅಂದರೆ ಹುಡುಗಿಯರ ಫ್ರೆಂಡ್ಶಿಪ್ ಯಾವ ರೀತಿ ಆಗಿತ್ತು?
ಹಾಂ. ಇಲ್ಲ, ನಂದು ಹೆಂಗಪ್ಪ ಅಂದ್ರೆ ಯಾವಾಗಲೂ ನಾವು ಕ್ಲೋಸ್ ಆಗಿ ಇಟ್ಕೊಂಡೆ ಬೆಳೆದವ.
ಹ್ಞೂ
ನಾನು ಎಮ್ ಎಸ್ ಸಿ ಅಂತ ಹೋದಾಗ ತುಂಬ ಸ್ಟ್ರಿಕ್ಟ್ ಕಾಲೇಜ್ ಅದು. ಹೆಂಗಪ್ಪ ಅಂದ್ರೆ ಅದೊಂದು ಬಿಗ್ ಬಾಸ್ ಮನಿ ಥರ ಇತ್ತದು. ಯಾಕೆ ಎಕ್ಸಾಮ್ ಬರೀಬೇಕಂದ್ರೆ ಅಷ್ಟೆಲ್ಲ ಜನರು, ಅಂದ್ರೆ ನಾವೊಂದು ಸಬ್ಜೆಕ್ಟ್ ಫಿಸಿಕ್ಸ್ ತೊಗೊಂಡಿನಂದ್ರೆ ಫಿಸಿಕ್ಸ್ ದೂರ ಬೀಳ್ತಿದ್ದಿಲ್ಲ. ಎಲ್ಲ ಏನು ಬೇರೆ ಬಯಾಲಜಿ, ಕೆಮಿಸ್ಟ್ರಿ, ಮ್ಯಾಥ್ಸು ಇಷ್ಟು ಬೀಳೋರು. ಸುತ್ತಲೂ ಕ್ಯಾಮ್ರಾ. ನಾವೆಲ್ಲ ಉಂಡಾಡಿ ಗುಂಡ ಗುಂಡಾಡಿ ಗುಂಡ ಅಂತ ಓದ್ತೀವಲ್ಲ, ಆ ಥರ ಓದಿ ನಾವು ಆ, ಓದ್ತಿದೀವಿ. ಬಟ್ ನಾವು ಸದಗಿದ್ದೀವಿ, ಕುಂಡಿ ಕುಂದಿರ್ತದ ನಮ್ದು ಓದ್ಲಕ್ಕ.
ಹ್ಞೂ ಹ್ಞೂ ಹ್ಞೂ
ಅಂದ ಅಂಥ ಒಂದು ಡಿಸ್ಟಿಕ್ ಹೋದಾಗ, ಅಂತ ದೊಡ್ಡ ಕಾಲೇಜ್ ಹೋದಾಗ ಫಸ್ಟ್ ನನಗೆ ಭಯ ಬಂತು. ಆಮೇಲೆ ನೀವು ಅಂದ್ರಲ್ಲ ಫ್ರೆಂಡ್ಶಿಪ್ ಹೆಂಗಿತ್ತು ಅಂತೇಳಿ, ನಾನು ಹೊಂದ್ಕೋತಾರ ಅಷ್ಟೇ.
ಹ್ಞೂ ಹ್ಞೂ
ಹೊಂದ್ಕೊಂಡಂದ್ರೆ ಅವ್ರಿಗೆ ಬಿಡ್ತಿದ್ದಿಲ್ಲ, ನಾನು ತೀರಿಸಿ ಬಿಡ್ತಿದ್ದೆ ಅವ್ರನ್ನ. ಯಾವಾಗಲೂ ನಾನು ಆ, ಹೆಣ್ಮಕ್ಳಾಗಿರ್ಲಿ ನಮ್ಮ ಗಂಡ್ಮಕ್ಳಾಗಿರ್ಲಿ ಕ್ಲೋಸ್, ಅವೇನು ಬಾಂಧವ್ಯ ಒಟ್ಟಾರೆ ಚಲೋ ಇತ್ತು.
okay okay okay
ಇಲ್ಲಿವರೆಗೂ ನನಗೆ ಎಲ್ಲರೂ ಎತ್ಕೊಂಡೇ ತಿರುಗಾಡ್ತಾರೆ, ದೊಡ್ಡವರೇ ಅನ್ಸಲ್ಲ.
okay
ಅದನ್ನು ಪ್ರೀತಿ ಕೊಡ್ಕೋತ ಬಂದರ ಅದನ್ನು ಪ್ರೀತಿನ ಉಳಿಸ್ಕೋತ ಹೊಂಟೀನಿ ಅಷ್ಟೇ.
ಹ್ಞೂ Okay okay.
ನಿಮಗೆ ಆರ್ಥಿಕವಾಗಿ ಸಹಾಯ ಕಷ್ಟ ಅಂತ ಬಂದಾಗ ಸಹಾಯ ಮಾಡಿರ್ತಕ್ಕಂಥ ಉದಾಹರಣೆಗಳಿದಾವ?
ಸರ್. ಕಷ್ಟ ಅಂತ ಬಂದಾಗ ಅಂದ್ರೇನು, ನಾನು ಆಡಿಷನ್ ಹೋಗೋದು ನಮ್ಮ ಮನ್ಯಾಗ ಗೊತ್ತಿರಲಿಲ್ಲ ಸರ್.
ಹ್ಞೂ
ಮನ್ಯಾಗ ಹೇಳಿದ್ರೆ ನಮ್ಮ ಪಪ್ಪ ಹೊಡಿತಿದ್ರು, ಅಂದ್ರೆ ಇಂಥದಕ್ಕೆಲ್ಲ ಹೋಗ್ಬೇಡ ಅಂತಿದ್ರು.
ಹ್ಞೂ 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 ಹ್ಞೂ
ಕಳೆದ ನಮ್ಮ ಮಮ್ಮಿಗೆ ಹೇಳಿದ್ದೆ, ನಮ್ಮವ್ವ ಒಂದು ಐದು ಸಾವಿರ ರೂಪಾಯಿ ಹಾಕಿದ್ರು ನನಗೆ. ರಾತ್ರೋ ರಾತ್ರಿ ರೂಮ್ನಿಂದ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಕುಂತಿದ್ದೆ.
ಹ್ಞೂ
ನನಗೆ ಕರ್ಕೊಂಡು ಹೋಗ್ಲಕ್ ಬೇಕಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಆನಂದ ಮತ್ತು ಜಗವತ್ತಿದ್ದ ಶಾಣೆ ಕೇಳಿದೆ, ಬರ್ತೇನೆ ಅಂದರೆ ಬರ್ತಿದ್ದೆ, ಸಡನ್ನಾಗಿ ಬರೋಕ್ಕಾಗಲ್ಲ ಹಂಗೆ ಹಿಂಗೆ ಅಂದ.
ಹ್ಞೂ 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 ಹ್ಞೂ
ಅಂದಾಗ ಸಿದ್ದು ಪಾಟೀಲ್ ಸರ್ ಅಂತೇಳಿ, ಅಂದ್ರೆ ಆ ತಾಲೂಕಿಂದ ಅವಾಗ ಅವರು ಹೆಡ್ ಇದ್ರು, ಅದು ಹಾಸ್ಪಿಟಲ್ ಹೆಡ್ ಇರ್ತಾರಲ್ಲ ಸರ್.
ಹ್ಞೂ ಹಾಂ, ಸೂಪರ್ ಸು ಸೂಪರ್ವೈಸರು ವಾರ್ಡ್.
ಅಲ್ಲ, ಟೋಟಲಿ ತಾಲೂಕಿಗೆ ಇರ್ತಾರೆ, ಬಟ್ ಇವಾಗ ಡಿಸ್ಟಿಕ್ ಅದಾರ, D H ಹಾಂ ಟಿ H ಅದಾರ ಸರ್, district ಅದಾರ ಸಿದ್ದು ಪಾಟೀಲ್ ಸರ್ ಅಂತೇಳಿ.
ಹಾಂ ಹಾಂ D H O T H O T H O T H O D H O ಹಾಂ.
ಅವರನ್ನು ಮರಸ್ ಸ್ಮರಿಸ್ಬೇಕು ನಾನು, ಯಾಕಂದ್ರೆ ಅವ್ರ ಹಾಸ್ಪಿಟಲ್ದೊಳಗೆ ಕೆಲಸ ಮಾಡೋ ಆನಂದಗ ಅವ ನಮ್ಮ ದೋಸ್ತ, ಅವನ್ನ ನಾನು ಹಚ್ಚಿಕೊಟ್ಟು ಕಳುಲೆ ಅವನಿಗೆ ಒಂದು ಐದು ಸಾವಿರ ರೂಪಾಯಿ ಹಾಕಿ ಹೇಳ್ಬೇಡ ಉಲ್ಲಾಸ ಹೇಳ್ಬೇಡ ಅಂತೇಳಿ ರೊಕ್ಕ ಕೊಟ್ಟು ಅದನ್ನು ನಾನು ಅವ್ರ ಮಾತನ್ನು ತೋಲಿಕ್ಕಂದ್ರೆ ಅದು ತಪ್ಪಾದೈತಿ.
ಹ್ಞೂ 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 ಉಲ್ಲಾಸಿಗೆ ಹೇಳ್ಬೇಡ. ಹ್ಞೂ
ಅವ್ರನ್ನ ನಾನು ಇದು ಇಷ್ಟಪಡ್ತೀನಿ. ಯಾಕಂದ್ರೆ ಮನ್ಯಾಗ ಅಂದ್ರೆ ಹಾಕ್ತ ರೊಕ್ಕ ಹಾಕಿದ್ರೆ ಆಲ್ರೆಡಿ ಐದು ಸಾವಿರ ರೂಪಾಯಿ, ಇನ್ನೂ ಐದು ಸಾವಿರ ರೂಪಾಯಿ ಹಾಕಂತ ಹೆಂಗೆ ಹೇಳಿ.
ಹ್ಞೂ ಹೆಂಗೆ ಹೇಳಿ?
ಅದಕ್ಕೆ ಸಡನ್ನಾಗಿ ಅವ್ನಿಗೆ ಗೊತ್ತಾಗಲ್ಲ, ಬೇಕಂದ್ರೆ ನಾನು ಹಾಕ್ತೀನಿ, ಅವನಿಗೆ ಹೇಳಕ್ಕೆ ಹೋಗ್ಬೇಡ ಅಂತೇಳಿ ಐದು ಸಾವಿರ ರೂಪಾಯಿ ಅಮೌಂಟನ್ನು ನಾನು ಕೊಟ್ಟು, ಮತ್ತಲ್ಲಿ ರೀಚ್ ಆಗಿಂದ ನಾನು ಜಗು ಆನಂದಲ್ಲೂ ರೀಚ್ ಆಗಿಂದ ಅಯ್ಯೋ ಜಾಬ್ ಬಿಟ್ರೆ ಭೀ ಒಂದಿಷ್ಟು ದಿನ ನಾವೆಲ್ಲ ಹೇಳ್ತೀನಿ ಅಂತಂದು ನಾನು ಕೂಡ ಇದ್ದು ಮೆಗಾ ಆಡಿಷನ್ ಹಿಂದಿನ ದಿನ ಅಲ್ಲಿವರೆಗೂ ಇದ್ದು ಒಂದು ವಾರ ಇದ್ದು ನನ್ನನ್ನು ರೆಡಿ ಮಾಡಿ ಉಲ್ಲಾಸನ ಆರಾಮನ ಮಕ್ಕೊಂಡನ ಊಟ ಮಾಡತ್ತನಿಲ್ಲ ಎಲ್ಲ ಪ್ರಿಪೇರ್ ಆಗ್ಯಾನಿಲ್ಲ ಪ್ರತಿಯೊಂದು ಅಪ್ಡೇಟ್ ತಗೋತಾ ಇದ್ರು.
ಹ್ಞೂ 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 ಕೇಳಿ.
ಇನ್ನೂವರೆಗೂ ನಾನು ಹಚ್ಚಿ ಮಾತಾಡ್ತಾರ. ಯಾವಾಗ್ಲಿಂದ ಅವರು ನಾನು ಅವರು ಸರ್ ಅಂತ ನನಗೆ ಅನ್ಸಲ್ಲ, ಒಂಥರ ಹಿಂಗೆ ಫ್ರೆಂಡ್ಲೇ ಬಂದ್ಬಿಟ್ಟು ಸರ್ ಅದು ಏನೋ ಗೊತ್ತಿಲ್ಲ ರಾಜಕೀಯದಾಗ ಅನ್ನೋ ರಾಜಕೀಯದಾಗ ಒಂದ್ಸಲ ಇನ್ನೊಂದು ಸ್ಟೇಜ್ ಮೇಲೆ ಅಂದಿರ್ತೀನಿ, ಹಿಂಗೆ ನಾನು ದೊಡ್ಡ ದೊಡ್ಡ ಅಧಿಕಾರಿಗಳಿಗೆ ನಿಂತು ಮಾತಾಡ್ಬಿಡ್ತೀನಿ, ಸರ್ ನನಗೆ ಹಿಂಗೆ ಆಗತ್ತದ್ರಿ.
ಹ್ಞೂ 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 ಹ್ಞೂ
ಅದು ಅವ್ರು ತೋರಿಸೋ ಪ್ರೀತಿ ಏನೋ, ಅವರು ತೋರಿಸೋ ಅತಿಯಾದ ಪ್ರೀತಿನಿಂದ ಹಿಂಗೆ ಮಾತಾಡ್ತೀನಿ ಗೊತ್ತಿಲ್ಲ.
ಹ್ಞೂ Okay okay
ಸಿದ್ದು ಪಾಟೀಲ್ ಸರ್ಗೂ thanks ಹೇಳತ್ತೀನಿ, ನಮ್ಮ ದೋಸ್ತರು ಹಿಡ್ಕೊಂಡು ಅವರು ಸ್ಮರಿಸ್ಬೇಕಾಗಿತ್ತು, ಅವರನ್ನು ಮರ್ತಿದ್ದೆ, ಅವ್ರ ಹೆಸರು ಹೇಳಿದೆ.
okay okay thank you. ನೀವು ಮಾಸ್ಟರ್ ಡಿಗ್ರಿ ಅಭ್ಯಾಸ ಮಾಡುವಾಗ ನಿಮ್ಮ ಮೇಲೆ ಯಾರಿಗಾದರೂ ಲವ್ ಅಥವಾ ನಿಮ್ಮಿಂದ ಯಾವುದಾದ್ರೂ ಹುಡುಗಿನ ಲವ್ ಮಾಡಿದ್ರಾ?
ಅದು ಸ್ಟೇಜ್ ಮೇಲೆ ಹೇಳಿದಿ ಯಾವಾಗಲೂ.
ಇರಲಿ ಆದರೂ.
ಅದು ಹೆಂಗಪ್ಪ ಸುಮ್ಮನೆ ಹಿಂಗೆ ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ ನಡ್ಬರ್ಕ ಆಗಿರೋ ಅಂತ ಇನ್ನೊಂದು ಮನುಷ್ಯಗೆ ಅದು ಇರಲೇಬೇಕು.
ಹ್ಞೂ
ಯಾಕಪ್ಪ ಅಂದ್ರೆ ಅದೊಂಥರ ಏನೋ ಒಂದು ಅದು ಥ್ರಿಲ್ ಇರ್ತದೆ ಸರ್ ಕಾಲೇಜ್ ಲೈಫು.
ಹೌದು ಹೌದು ಹೌದು
ನನಗೆ ಇನ್ನ ಹೇಳ್ ಯಾರೋ ಈಗ ಕಾಲೇಜ್ದಾಗ ಸಾಲಿ ಕಲಿಯಕ್ಕೆ ಒಲ್ಲ ಅಂತಾರೆ, ಸ್ಕೂಲ್ಗೆ ಹೋಗ್ಲಕ್ಕೆ ಒಲ್ಲ ಅಂತಾರೆ, ಕಾಲೇಜ್ ಬೋರ್ ಅಂತಾರೆ ಅವ್ರಿಗೆ.
ಹೌದು ಹೌದು ಹ್ಞೂ
ನಾನು ಸುಳ್ಳು ಕೇಳ ಸರ್, ಕಾಲೇಜ್ ಅಂದ್ರೆ ತುಂಬ ಇಷ್ಟ ನನಗೆ.
ಓಕೆ.
ಹೆಂಗಪ್ಪ ಅಂದ್ರೆ ಈಗ ಒಬ್ಬನಿಗೆ ಲವರ್ ಇರ್ತಾರ, ಅವನಿಂದ ಅವನಿಗೆ ಒಬ್ಬನ ಲವರ್ ಇರ್ತಾರ.
ಹ್ಞೂ
ಅಂದ್ರೆ ಹಿಂಗ ಒಂದು ಒಂದು ಗ್ಯಾಂಗ್ ಇರ್ತೀವಿ, ಗ್ಯಾಂಗ್ ಫಿಕ್ಸ್ ಮಾಡಿರ್ತೀವಿ, chain system gang fix ಮಾಡಿರ್ತೀವಿ.
Chain system chain system. ಹ್ಞೂ
ಆ ಥರ ಅವಂದವರು ಅವಂದವರು ಈಕೆ ಹುಲ್ಯ ನಿಂದವರ ಹಿಂಗೆ ಕಾಡ್ಸ್ಕೋತ ಹೋಗಿರ್ತಾರಲ್ಲ, ಅದನ್ನೇ ಅದು ರೀ ಮಿಸ್ಟೇಕ್ ಆಗಿ ಅದು ಆಗಿರೋದು.
ಹ್ಞೂ ಹ್ಞೂ ರಿಮೈಂಡ್ ಆಗಿ. ಹ್ಞೂ ಆದ್ರೆ ಅದು ಅವ
ಅದೇನಿಲ್ಲ, ಸುಮ್ಮನೆ ಜಾಲಿ ಆಗಿದ್ವಿ. ಹಂಗಂದ್ರೆ ಪೂರಾ ಹಂಗೇನಿದ್ದಿಲ್ಲ, ಫ್ರೆಂಡ್ಶಿಪ್ ಆಗಿದ್ವಿ ಅಷ್ಟೇ.
ಲವ್ ಮಾಡಿ ಅಲ್ಲೇ ಬಿಟ್ಟಿದೆ ಅದನ್ನು.
ಆ, ಅಷ್ಟೇ ಫ್ರೆಂಡ್ಶಿಪ್ ಆಗಿದ್ವಿ.
ಹಾಂ ಹಾಂ ಫ್ರೆಂಡ್ಶಿಪ್ ಆಗಿ ಈಗ ಅವರೆಲ್ಲ ತಮ್ಮ ಲೈಫನ್ನು.
ಹಾಂ, ಏ ಆರಾಮ ಅದ.
ಓಕೆ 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 ಈಗ ತದನಂತರ ನೀವು ಮಾಸ್ಟರ್ ಡಿಗ್ರಿ ಯಾವ ವರ್ಷ ಮುಗಿಸಿ? ನಾನು ಯೂನಿವರ್ಸಿಟಿಯಲ್ಲಿ ಓದಿರೋದು.
ಮಾಸ್ಟರ್ ಡಿಗ್ರಿ ನಾನು ಟೂ ತೌಸಂಡ್ ಟ್ವೆಂಟಿ ಟೂ ಏನು ಮುಗಿದೆ sir, twenty two twenty four.
Twenty twenty four master degree ಮುಗಿದ ತಕ್ಷಣ ನಿಮಗೆ ಈ ಮೊದಲು ಮೂಲತಃವಾಗಿ ನೀವು ಟಿಕ್ ಟಾಕ್ ಮಾಡ್ತಾ ಇದ್ರಿ.
ಹಾಂ ಹಾಂ ಹೌದು, ನಾನು ಶಾನುಗೌಡ ಇಬ್ಬರು ಸ್ಟಾರ್ಟ್ ಮಾಡಿದ್ವಿ, ಕ್ಲಾಸ್ಮೇಟ್ ನಾವು.
ಟಿಕ್ ಟಾಕು ಬ್ಯಾನ್ ಆಯಿತು. ನಾವು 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 ನಿಮ್ಮ ನಾವು ನಿಮ್ಮ ಫಾಲೋವರ್ಸು.
ಹೌದು
ಟಿಕ್ ಟಾಕ್ ನೋಡಿದ್ವಿ, ಆಮೇಲೆ ಯೂಟ್ಯೂಬಲ್ಲಿ ಬರ್ತ್ ಸ್ಟಾರ್ಟ್ ಆಯಿತು, ಆಮೇಲೆ ಫೇಸ್ಬುಕ್ಕಲ್ಲಿ ಅವಾಗ ಸ್ಟಾರ್ಟ್ ಆಯಿತು. ಟಿಕ್ ಟಾಕ್ ಆದಾಗ ನಿಮ್ಗೆ ಭಾಳ ಎಲ್ಲರಿಗೆ ಬೇಜಾರು ಕೂಡ ಆಯಿತು.
ಹೌದು.
ಏನು ಅನ್ನಿಸ್ತಾವ ಟಿಕ್ ಟಾಕ್ ಬ್ಯಾನ್ ಆದ ತಕ್ಷಣ?
ಇಲ್ಲ, ಅದು ಆಕ್ಚುಲಿ ನಾವು ಟಿಕ್ ಟಾಕ್ ಸ್ಟಾರ್ಟ್ ಮಾಡಬೇಕಾದ್ರೆ ಹೆಂಗಾಗಿತ್ತಂದ್ರೆ, ನಮ್ಮ ದೋಸ್ತರು ಉಡಾಳ ಗ್ಯಾಂಗ್ ಅಲ್ರಿ ನಮ್ದು.
ಹ್ಞೂ
ಆ, ಈಗ ಯಾರ್ದ್ರ ವಯಸ್ಸಿಗೆ ಯಾರ್ದ್ರ ವಿಡಿಯೋ ಮಾಡಿ ಹಾಕ್ಬಿಡೋದು, ವಾಟ್ಸಪ್ ಸ್ಟೋರಿಗಳು ಹಾಕೋದು, ಇನ್ಸ್ಟಾಗ್ರಾಮ್ ಸ್ಟೋರಿಗಳು ಹಾಕೋದು.
ಓ ಓಕೆ. ಹ್ಞೂ ಹ್ಞೂ
ಇನ್ಸ್ಟಾಗ್ರಾಮ್ ಅಷ್ಟು ಇರಲಿಲ್ಲ ಅವಾಗ.
ಹ್ಞೂ
ಅಂದ್ರೇನು ನಮ್ ನಮ್ಮೇ ಕಾಲದಾಗ ನಾವೆಲ್ಲರೂ ಕೂತಿರ್ತೀವಿ, ಆ ಹುಡುಗಿ ಕೂಡ ವಿಡಿಯೋ ಮಾಡಿ ಹಾಕೋದು ಅಂದ್ರೆ ನಮ್ ನಾವೇ ಕಾಲ್ ಎಳ್ಕೊತಿದ್ವಿ.
ಹ್ಞೂ ಹ್ಞೂ ಹ್ಞೂ
ಅದು ಅದು ಏನಾಯ್ತು, ಬರ್ಬರ್ತಾ ನಮ್ದೇ ಒಂದು ವಯಸ್ಸು ಹಾಕೋತ ಹೋದ್ವಿ, ನಮ್ದೇ ಒಂದು ಡೈಲಾಗ.
ಹ್ಞೂ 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 ಹ್ಞೂ
ಏ ಶಾಣೆ ಇರಬಾರ್ದೆ ನೀನು ಹುಡುಗಿ ಕರ್ಲಿ ಅಂತಾಳ, ಲೇ ಶಾಣೆ.
ಹ್ಞೂ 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 ಹ್ಞೂ
ಅದೇ ನಾವು ನಮ್ಮನ್ನ ಮಾಡ್ಕೋತ ಮಾಡ್ಕೋತ ಒಂದು ಗ್ರಿಪ್ ಕುಂತು ಬಿಡ್ತು.
ಓ
ಜನರು ನಮ್ಮನ್ನ ಅಟ್ರಾಕ್ಷನ್ ಮಾಡಕತ್ರು.
ಹ್ಞೂ
ಆ, ಅವಾಗ ಥಿಂಕ್ ಮಾಡಿದ್ವಿ, ಯಾಕೆ ಮಾಡಬಾರ್ದು ನಾವು ಅಂತೇಳಿ.
ಓಕೆ.
ಹುಚ್ಚು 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 ನಮ್ಮ ಹುಚ್ಚುತನನೇ ಅವಾಗೇನೋ ಹುಚ್ಚರು ಇವ್ರ ಕೆಲ್ಸಕ್ಕೆ ಬರಲ್ಲ ಅಂತಿದ್ರು ನಮ್ಗೆ.
ಹಾಂ
ಆ ಕೆಲ್ಸಕ್ಕೆ ಬರ್ಲಾರ್ದವ್ರು ಈಗ ಒಂದು ಲೆವೆಲಿಗೆ ನಿಂತೀವಿ.
ಹಾಂ ಹಾಂ
ಆ, ಅದೊಂದು ಬಂದಾಗ ಒಂದು ಸ್ವಲ್ಪ ಬೋರ್ ಅನ್ನಿಸ್ತು ಸಡನ್ ಆಗಿ.
ಹ್ಞೂ
ಏ ಅವನು ಅವನು ಬಂದೇ ಬಿಡ್ತಾನೆ, ಏನು ಮಾಡೋದು ಈಗ?
ಹ್ಞೂ ಹ್ಞೂ
ಟಕ್ಕನೆ ಇನ್ಸ್ಟಾಗ್ರಾಮ್ ಅದೇನೋ ಕೈ ಆಡ್ಸೋದು ಕೈ ಆಡ್ಸೋದು ಮಾಡಿದ್ವಿ. ಅದೇನೋ ಗ್ರ್ಯಾಬ್ ಅಂತೇಳಿ ಕುಂತ್ವಿ ಇಬ್ರು, ನಾನು ಶರಣು.
ಓಕೆ ಓಕೆ. ಇವಾಗ ಇನ್ನೊಂದು, ಈಗ ನಿಮಗೆ ಈ ಒಂದು ಟಿಕ್ ಟಾಕು, ಮೊಬೈಲು, ವಿಡಿಯೋ ಅಂತೇಳಿ ನೀವು ಓಡಾಡುವಾಗ ಮನೆಯಲ್ಲಿ ಏನಾದರೂ ನೀವು ಬೈದದ್ದುಂಟಾ?
ಏ ನಾಯಿ ಹೊಡೆದ ಹೊಡೆದಾರೆ, ಮರ್ಯಾದೆ ಕೊಟ್ಟಿಲ್ಲ.
<laughs> ಓಕೆ ಓಕೆ ಹ್ಞೂ
ಅದ್ರಾಗ ನನಗ ಡಾನ ದಾದಾ ಅನ್ನೋರೆ, ಏ ಎಲ್ಲ ಗ್ರೂಪ್ನಾಗ ಹೋಗೋರು ನಾವು.
ಹ್ಞೂ ಹ್ಞೂ ಹ್ಞೂ
ನಾನು ಟ್ಯಾಂಕ್ ಮ್ಯಾಗ ಕೂಡ್ಸೋರು, ಇನ್ನಾದ್ರೂ ಟ್ಯಾಂಕ್ ಮ್ಯಾಗ ಕುಂದ್ರಿಸ್ತಾರೆ ನಾನು.
ಹ್ಞೂ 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 ಹೌದು.
ಬೇಕಂದ್ರೆ ನೋಡ್ತಿರ್ಬೋದು ನೀವು. ಆ ಜೇವರ್ಗೆ ನಾ ಇದ್ದಂದ್ರ ಪ್ರತಿಯೊಂದು ಒಂದು ಯಾರೋ ಒಂದು ವಿಡಿಯೋ ಆಗಿರ್ತಾರ, ನಾವು ತಿರ್ಗಾಡೋದು ಮಾಡೋದು ಮುಂದೆ ಕೂಡ್ತೀನಿ ನಾನು.
ಹ್ಞೂ ಹ್ಞೂ
ದಾದಾ ಏ ಉಲ್ಲ ಉಲ್ಲಾಸ್ ದಾದಾ, ಹಿಂಗ ಹುಲಿ ಉತ್ತರ ಕನ್ನಡ ಹುಲಿ ಅನ್ನೋರು.
ಹಾಂ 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 ಹ್ಞೂ
ನಮ್ಮಪ್ಪ ಒಂದ್ಸಲ ಬಾತ್ರೂಮ್ದಾಗ ಒದ್ದೆ ಬಿಟ್ಟಿದ್ದ, ಏನ್ ದಾದಾ ಗುಂಡಾಗಿರಿ ಮಾಡ್ತೇನೆ ನೀನು ಅಂತೇಳಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಇವಾಗ ಏನಂತಂದ್ರೆ ವಿಡಿಯೋ ಹಾಕಿ ಮಾಡಿಬಿಡಲ್ಲ ಅಂತಾರೆ ನಮ್ಮ ಪಪ್ಪ ಈಗ.
<laughs>
ಅಂದ್ರ ಜನರ ಅಂದ್ರೇನ್ರಿ, ನಮ್ ಜನ ಹೆಂಗದಪ್ಪ ಅಂದ್ರ, ನಮ್ದು ಸೊಸೈಟಿ ಈ ಉತ್ತರ ಕರ್ನಾಟಕ ಹೆಂಗದಪ್ಪ ಅಂದ್ರ, ಯಾರೋ ಮಕ್ಳು ಬೆಳಿಲಕತ್ತಂದ್ರ ಚಪಲ ತಡ್ತಾರ, ತಮ್ಮ ಮಕ್ಳು ಬೆಳಿಲಕತ್ತಂದ್ರ ಅದು ಚಪಲ ತಟ್ಟಲ್ಲ.
ಹ್ಞೂ ಓಕೆ.
ಯಾಕಪ್ಪ ಅಂದ್ರೆ ದಾರಿ ಬಿಟ್ಟು ಹೊಂಟ ನೀವ, ಇದ್ರಲ್ಲಿ ಏನದ ಅಂದ್ರ ಅವ್ರನ್ನ ಪ್ರೂವ್ ಮಾಡಿ ತೋರಿಸ್ಬೇಕು.
ಹಾಂ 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 ಹ್ಞೂ ಹ್ಞೂ ಹ್ಞೂ
ನಾವು ಹಿಂಗೆ ನಿಂತ್ಕೋಬೋದು, ನಮ್ಮ ಹೆಸರು ಇದ್ರ ತರ್ಬೋದು ಹಂಗ ಒಂದು ತಂದೆ ತಾಯಿ ಒಂದು ಪ್ರೂವ್ ಮಾಡಿ ತೋರಿಸಿದವಲ್ಲ, ಅವಾಗೇನು ಅನ್ನಲ್ಲ. ಬಟ್ ಪ್ರೂವ್ ಮಾಡಿ ತೋರ್ಸತ್ತನ ಶಾಣ ಯಾಕ್ರಿ, ಶಾಣ ಹೊರಗೆ ಹೊರಗೆ ನಾಯಿ ಬಿಡೋ ಬಿಡ್ತದ, ಮನೆ ಬಿಟ್ಟು ಹೊರಗೆ ಹಾಕ್ತದ.
ಹಾಂ. ಓಕೆ, ಹಾಂ.
ಇವಾಗ ಏನ್ರಿ ಗೌಡ್ರು ಏನ್ರಿ ವಿಡ ಮಾಡಿಬಿಡಲ್ಲ ಅಂತಾರೆ, ಅವರಿಗೆ ಅವ್ರ ಪಪ್ಪರೇ ಅಂತಾರೆ.
ಅಂದರೆ ಈಗ ಅಂದರೆ ಈ ಪ್ರೂವ್ ಮಾಡಿ ತೋರಿಸ್ತಾರೆ.
ನಾವು ಪ್ರೂವ್ ಮಾಡಿ ತೋರ್ಸ್ಬೇಕು ಸರ್ ಅಷ್ಟೇ, ಪ್ರೂವ್ ಮಾಡಿ ತೋರ್ಸ್ಬೇಕು.
ಈಗ ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆಯವರು ನಿಮ್ಗೆ ಹೊಡಿತಾ ಇದ್ರು, ಓಕೆ.
ಹಾಂ ಹಾಂ.
ತಾಯಿಯವರು ನಿಮ್ಗೆ ಪ್ರೀತಿಸ್ತಾ ಇದ್ರ ಅಥವಾ ಅವರು ಬೇಡ ಅಂತ ಬೈತಾ ಇದ್ರು?
ಅಂದ್ರೆ ನಮ್ಮ ಮಮ್ಮಿ ಅಕ್ಷರ ಮೊಬೈಲ್ ಯೂಸ್ ಮಾಡ್ತಿದ್ದಲ್ಲ, ಅದೊಂದು ಭಯ, ಟೀಚರ್ ಮಗ, ಸ್ವಾಮಿಗಳ ಮಗ, ಅದು ಅದೊಂದು ಭಯ ಇರುತ್ತಲ್ಲ ಸರ್.
ಹ್ಞೂ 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 ಹ್ಞೂ
ಏನೋ ಒಂದು ಹೆಸರು ಹಾಳು ಮಾಡ್ತೀವಿ ಅಂತ. ಬಟ್ ನಾವು ಗ್ರೂಪ್ನಾಗ ಮಾಡ್ತಿದ್ದೆವು. ಬಟ್ ಇನ್ನೂವರೆಗೂ ನಮ್ಗೆ ಸಪೋರ್ಟ್ ಕೊಟ್ಟಿದ್ದು ಕಾಲೇಜ್ ಕುಲಪತಿ, ಗುಲ್ಬರ್ಗ ಯೂನಿವರ್ಸಿಟಿ ಏನು ಐತಲ್ಲ, ಆ ಯೂನಿವರ್ಸಿಟಿ ಕುಲಪತಿ ಸರ್ ಸುದ್ದಿಗೆ ನಮ್ಮ ವಿಡಿಯೋಗಳನ್ನು ವಾಚ್ ಮಾಡ್ತಿದ್ರು.
ಹ್ಞೂ ಹ್ಞೂ ಓಕೆ ಓಕೆ ಓಕೆ.
ಈಗ ನಾವು ಸ್ಕೂಲ್ನಾಗ ಕೂತಿ ವಿಡಿಯೋ ಮಾಡ್ತಿದ್ರು, ಪ್ರಿನ್ಸಿಪಲ್ ಸರ್ ಸೀಟ್ನಾಗ ಕೂತಿ ವಿಡಿಯೋ ಮಾಡ್ತಿದ್ರು.
ಹ್ಞೂ ಹ್ಞೂ
ಅಂದ್ರೆ ನಿಮ್ ಕೇಸ್ ಹಾಕ್ತೀನಿ ಅಲ್ಲಿದ್ದವರು ಏನೋ ನಮ್ಮ ಹುಡುಗರು ಮಾಡಾಕತ್ತಾರ ಮಾಡ್ಲಿ, ಬಟ್ ನಾವ್ ಏನೋ ಅಸಭ್ಯ ವರ್ತನೆ ಮಾಡ್ತಿದ್ದಿಲ್ಲ.
ಹ್ಞೂ ಹ್ಞೂ ಮಾಡಲಿ. ಹಾಂ ಹಾಂ. ಹ್ಞೂ.
ಈಗೀಗ ನಾವು ನಿನ್ನ ನಾವು ಬಾರೋ ನಿನ್ನ ಈಗೀಗ ಅದನ್ನ ನಮ್ಮ ಉತ್ತರ ಕರ್ನಾಟಕ ಸ್ಲ್ಯಾಂಗ್ ಹತ್ರ ಕೂರಿಸ್ಲತ್ತೀವಿ, ಅವಾಗ ಕೂರಿಸಿದ್ದಿಲ್ಲ ನಾವು.
ಅವಾಗ ಅವಾಗ ನೀವು ಓಕೆ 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 ಈಗ ನೀವು ಪಿ ಜಿ ಓದ್ತಿರುವ ಸಂದರ್ಭದಲ್ಲಿ ಕುಲಪತಿಗಳು ಇದ್ದರು ಅಂತ ಹೇಳಿದ್ರಿ, ಆಮೇಲೆ ಪ್ರೊಫೆಸರ್ಗಳು ಇದ್ದರು ಅಂತ ಹೇಳಿದ್ರಿ.
ಹೌದು ಹೌದು ಹಾ
ಈ ಪ್ರೊಫೆಸರ್ಗಳು ನೀವು ಈ ರೀತಿ ಬೆಳೆದ ಮೇಲೆ ನಿಮಗೆ ಪ್ರೊಫೆಸರ್ಗಳು ಮತ್ತು ಆ ಕುಲಪತಿಗಳು ಏನಾದರೂ ವಿಶ್ವಾಸ ಸಲ್ಲಿಸಿರೋದು ಏನಾದರೂ ಸನ್ನಿವೇಶ?
ಹ್ಮ್. ಇಲ್ಲ, ಸುಳ್ಳು ಆಯ್ತು. ನಾನು ಯೂನಿವರ್ಸಿಟಿಗೆ ಹೋದ ಸರ್, ನೀವೆಲ್ಲ ವಿಡಿಯೋ ಮಾಡೋದು ಕಾಲೇಜಿನಾಗ.
ಓಕೆ. ಹ್ಞೂ
ನಮ್ಮದು ಕರಿಗುಳೇಶ್ವರ ಸರ್ ಅಂತಿದ್ರು ಸರ್, ಈಶ್ವರ್ ಸರ್ ಅಂತ.
ಹ್ಞೂ ಹ್ಞೂ
ಅವ್ರು ಕೂಡ ಸ್ವಲ್ಪ ಜಾಸ್ತಿ ಹೊಂದಾಣಿಕೆ. ಬಟ್ ನಮ್ಮ ಸೈನ್ಸ್ ಡಿಪಾರ್ಟ್ಮೆಂಟ್ ಅವ್ರದ್ದು ಕಾಮರ್ಸ್ ಡಿಪಾರ್ಟ್ಮೆಂಟ್, ಏ ಅವ್ರಿಗೂ ತೋಡ್ ಮಾಡ್ರಿ, ಅವ್ರೂ ಎಲ್ಲ ಅಂದ್ರೆ ಸರ್ಗಳನ್ನು ತೋಡ್ ವಿಡಿಯೋ ಮಾಡೋರು ಸರ್ ನಾವು.
ಹ್ಞೂ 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 ಓಕೆ. ಹ್ಞೂ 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 ಓಕೆ.
ಅಂದ್ರೆ ಉಡಾಳ ಸರ್ ನಾವು, ಅಂದ್ರೆ ಉಡಾಳ ಅಂದ್ರೆ ಜಗಳ ತೆಗಿತಿದ್ದಿಲ್ಲ, ಬಟ್ ಹುಡುಗರು ಹುಡುಗರು ಜಾಡ್ತಿದ್ವಿ, ಬಟ್ ಅಸಭ್ಯ ವರ್ತನೆ ಮಾಡ್ತಿದ್ದಿಲ್ಲ.
ಹ್ಞೂ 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 ಹ್ಞೂ
ಬಟ್ ನಾವು ಕಾಲೇಜ್ ಲೈಫಲ್ಲಿ ಹೆಂಗೆ ಉಡಾಳತನ ಮಾಡ್ಬೇಕು ಹಂಗೆ ಮಾಡ್ತಿದ್ವಿ.
ಹ್ಞೂ
ನಾವು ಹೋಗಿ ಬೆಟ್ಟದಾಗ ಏ ಕುಂದ್ರು ಊಟ ಊಟ ಮಾಡ್ರು ಅನ್ನೋರು ಕುಲಪತಿಗಳೇ.
ಹಾಂ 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 ಹಾಂ.
ಸಂಜೀವ್ ಸರ್ ಅಂತಿದ್ರು, ಅವರು ರೀಸೆಂಟ್ ಆಗಿ ಇದ್ರಾಗ ಕೋವಿಡ್ ಟೈಮ್ದಾಗ ಅವರು ತೀರ್ಕೊಂಡ್ರು, ಕೋವಿಡ್ ಬಂದು ತೀರ್ಕೊಂಡ್ರು ಅವರು.
ತೀರ್ಕೊಂಡ್ರು. ಓಕೆ. ಹ್ಞೂ ಹ್ಞೂ
ಸುಳ್ಳು ಯಾಕೆ ಸರ್, ನಂದೊಂದು ಪೇಪರ್ ಏನೋ ಪ್ರಾಬ್ಲಮ್ ಆಗಿತ್ತು ನಂದು.
ಹ್ಞೂ ಹ್ಞೂ
ಪೇಪರ್ ಪ್ರಾಬ್ಲಮ್ ಆದಾಗ ಸರ್ ನಾ ನಂದು ಪ್ರಾಬ್ಲಮ್ ಆಗಿದೆ ಸರ್, ಪೇಪರು ಎಷ್ಟು ಮಾರ್ಕ್ಸ್ ಹೋಗಿದೆ, ಒಂದು ಒಂಬತ್ತು ಮಾರ್ಕ್ಸ್ ಹೋಗಿದೆ ಸರ್.
ಹ್ಞೂ ಹ್ಞೂ
ಇಲ್ಲ ರಿಯಲ್ ಫ್ರ್ಯಾಂಕ್ ಹೇಳ್ತೀನಿ, ನಾನೇನು ಅಷ್ಟು ಅಲ್ಲ, ನಾವು ಉಡಾಳ ಅಂದ್ರೆ ನಾವು ಓದ್ತಿರಲ್ಲ ಸರ್ ಯಾವಾಗಲೂ ಹೇಳೋರು.
ಓಕೆ ಓಕೆ.
ಸರ್ ಹಿಂಗೆ ಪ್ರಾಬ್ಲಮ್ ಇದೆ, ಯಾರು ನಿನ್ನ ಪೇಪರ್ ಇದು ಮಾಡೋದು, ಬರೀ ವಿಡಿಯೋ ಮಾಡಿದ್ರೆ ಹೆಂಗೆ ಅನ್ನೋರು.
ಹ್ಞೂ ಹ್ಞೂ
ಬಾಜು ಕೂಡಿಸಿ ಊಟ ಮಾಡ್ರು ಅಂದು ಅವ್ರು ಕೂಡ ಕೂಡಿಸ್ಕೊಂಡು ಮಾತಾಡಿದ್ದು ಒಂದು ಸಂದರ್ಭ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ
ಅವೆಲ್ಲ ಮೆಮೊರಬಲ್. ಯಾಕಂದ್ರೆ ಅಂತ ದೊಡ್ಡ ಕುಲಪತಿ ಸರ್, ನಮ್ದೊಂದು ದೊಡ್ಡ ಯೂನಿವರ್ಸಿಟಿ ಸರ್, ಗುಲ್ಬರ್ಗ ಯೂನಿವರ್ಸಿಟಿ ಅಂದ್ರೆ ಆ ಒಂದು ಆ ಜಾಗ ಪ್ಲಾಟ್ಫಾರ್ಮ್ ನೋಡಿದ್ರೆ ಅದೇನೋ ಸೆಕೆಂಡ್ ಏನೋ ಫಸ್ಟ್ ಏನೋ ವಿಸ್ತಾರದಾಗ ನಮ್ದೇ ಅಂತಾರೆ.
ಹೌದು ಹೌದು. ಏಷ್ಯಾ ಖಂಡದಲ್ಲೇ ಮೊದಲ ಲೈಬ್ರರಿ ಗುಲ್ಬರ್ಗ.
ಆ ಗುಲ್ಬರ್ಗ ಅಂತಾರೆ ಸರ್.
ಓಕೆ ಓಕೆ.
ಅಂತ ಒಂದು ಇದ್ರಾಗ ಒಂದೇನೋ ಹೆಸರು ಕೂಡಿಸಿದೇವಲ್ಲ, ಕುಲಪತಿ ಸರ್ಗಳೇ ನಮ್ಮನ್ನ ಡೈರೆಕ್ಟಾಗಿ ಮಾತಾಡಿಸ್ತಾರೆ ಅಂದ್ಮ್ಯಾಗ ಅದಾಗ ನಮಗೆ ಪ್ರೌಡ್ ಫೀಲ್ ಬರುತ್ತೆ, ಮಾಡ್ಬೇಕು ನಾವು ನಿನ್ ಮ್ಯಾಗ ನಿಂತ್ಕೋಬೇಕಂತೇಳಿ.
ಹ್ಞೂ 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 ಹಾಂ, ಓಕೆ ಓಕೆ. ಈಗ ನೀವು ಪಿ ಜಿ ಓದುವಾಗ ಅಲ್ಲಿ ಗುಲ್ಬರ್ಗ ಯೂನಿವರ್ಸಿಟಿಯಲ್ಲಿ ಮೂರು ಹಾಸ್ಟೆಲ್ ಇದಾವೆ.
ಹಾಂ ಸರ್.
ಬಿ ಬಿ ನೀವು ಅಪ್ಪ ಕಾಲೇಜಲ್ಲಿ ಕಲ್ತಿದ್ದು, ಯೂನಿವರ್ಸಿಟಿ ಕ್ಯಾಂಪಸ್ ಅಲ್ಲ.
ಅಪ್ಪ ಕಾಲೇಜ್ ಸರ್, ಪಿ ಜಿ ಅಂದ್ರೆ ಅಪ್ಪ ಕಾಲೇಜ್ ಮಾಡಿದ್ದು. ಹಾಂ ಹಾಂ, ಯೂನಿವರ್ಸಿಟಿ ಕ್ಯಾಂಪಸ್ ಡಿಗ್ರಿ ತನಕ ಮಾಡಿದೆ.
ಓಕೆ. ಈಗ ಹಾಗಾದರೆ ಅಪ್ಪಾಜಿ ಅಪ್ಪ ಕಾಲೇಜಲ್ಲಿ ಓದುವಾಗ ಅಪ್ಪಾಜಿಯವರಂತೂ ಮೊನ್ನೆ ದೈವಧೀನರಾದರು, ಲಿಂಗೈಕ್ಯರಾದರು.
ಹೌದು ಹೌದು.
ಅಪ್ಪವ್ರು ಏನಾದರೂ ನಿಮಗೆ ಯಾವ ರೀತಿಯಾಗಿ ನಿಮ್ಮನ್ನು ಉಲ್ಲೇಖ ಮಾಡ್ತಿದ್ರು?
ಇಲ್ಲ, ಅಪ್ಪಾಜಿಯವರಿಗೆ ನಾನು ಅವರು ಈ ನಾನು ಪಿ ಜಿಯಿಂದ ಬಂದವರು ಡೈರೆಕ್ಟ್ ಮೀಟ್ ಆಗಿಲ್ಲ.
ಓಕೆ.
ನನ್ನ ಚಿಕ್ಕ ವಯಸ್ಸಿದ್ದಾಗ ಮಮ್ಮಿ ಪಪ್ಪ ಕರ್ಕೊಂಡು ಹೋದಾಗ ಒಂದ್ಸಲ ಮೀಟ್ ಆಗಿದ್ದೆ ಅವರಿಗೆ.
ಹ್ಞೂ ಹ್ಞೂ ಹ್ಞೂ
ಬಟ್ ನಾವು ಗುಡಿಗೆ ಹೋಗ್ತಿದ್ವಿ, ಡೈರೆಕ್ಟಾಗಿ ನಮ್ಮ ಗುಡಿಯಾಗ ಬಿಡ್ತಿದ್ರು, ಸಾಮಾರ್ತಿದ್ವಿ, ಬರ್ತಿದ್ವಿ. ಬಟ್ ಏನೋ ಮೀಟ್ ಆಗ್ಬೇಕನ್ನೋದು ಒಂದು ಇತ್ತು, ಆ ಸಂದರ್ಭ ಬರಲಿಲ್ಲ.
ಆಗಿಲ್ಲ. ಓಕೆ.
ಬಟ್ ಕಾರ್ಯಕ್ರಮಕ್ಕೆ ಅವ್ವಾಜಿ ಅದೆಲ್ಲ ಬರೋರು, ಅವಾಗ ಅವ್ವಾಜಿ ಅದೆಲ್ಲ ಮುಂದಿಟ್ಟು ಮಾತಾಡಿದ್ವಿ.
ಹ್ಞೂ ಹ್ಞೂ
ಬಟ್ ಅಷ್ಟೊಂದು ನಾನು ಡೈರೆಕ್ಟಾಗಿ ನಿಂತು ಮಾತಾಡೋಂಥದ್ದು ಇದು ಬರಲಿಲ್ಲ. ಅಲ್ಲಿ ಏನೋ ಒಂದು ಹೆಂಗಂದ್ರೆ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ ಹತ್ರ ಕಾರ್ಯಕ್ರಮಗಳು ನಡೀತಾವೆ ಸರ್, ಈವೆಂಟ್ಗಳ ಕಾರ್ಯಕ್ರಮ ನಡೀತಾವೆ.
ಹ್ಞೂ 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 ಓಕೆ ಓಕೆ ಓಕೆ.
ಈಗ welcome party ಆಗಿರ್ಬೋದು, ಸೆಂಡ್ ಅಪ್ ಪಾರ್ಟಿ ಆಗಿರ್ಬೋದು, ಯಾವುದೋ ಒಂದು ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಆಫೀಸಿಯಲ್ ಆಗಿ ನಡೀತಾವೆ ಸರ್.
ಕಾಂಪಿಟೇಷನ್ ಆಗಿರ್ಬೋದು. ಹಾಂ. ಓಕೆ.
ಅಂದ್ರೆ ಡೈರೆಕ್ಟಾಗಿ ಅಪ್ಪಾಜಿ ಮೀಟ್ ಆಗೋದು ಒಂದು ಆಗಿಲ್ಲ, ಬಟ್ ಮೀಟ್ ಆಗೋದಿತ್ತು.
ಹಾಗೆ. ಹ್ಞೂ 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 ಹ್ಞೂ
ಹೆಂಗೂ ಅಲ್ಲೇ ತಿರುಗಾಡ್ತಿದ್ವಿ, ಗುಡಿಗೆ ಹೋಗ್ತಿದ್ದೆವು. ಪ್ರತಿ ಸೋಮವಾರ ನಮ್ಮ ಗುಡಿಯಾಗ ಇರೋರು ನಾವು ಫಿಕ್ಸ್.
ಹ್ಞೂ ಹ್ಞೂ
ಇನ್ನೊಂದು ಗೊತ್ತಿಲ್ಲ, ನಾನು ತುಪ್ಪ ದೀಪ ಹಚ್ತಿದ್ದೆ ನಾನು ಯಾವಾಗಲೂ.
ಓ ಓಕೆ.
ಯಾಕಂದ್ರೆ ನಾನು ಒಂದು ನಿಂತ್ಕೋಬೇಕು, ಸ್ಟೇಜ್ ಮುಟ್ಬೇಕಂತ.
ಏನು ಪ್ರತಿ ಪ್ರತಿದಿನ ಹಚ್ತಾರೆ? ಇಲ್ಲ, ಪ್ರತಿದಿನ ಪ್ರತಿದಿನ ತುಪ್ಪ ದೀಪವನ್ನು ನೀವು ಶರಣಬಸಪ್ಪನ ದೇವಸ್ಥಾನದಲ್ಲಿ ಹಚ್ಚಿದ್ದೀರ.
ಇಲ್ಲ, ಪ್ರತಿದಿನ ಪ್ರತಿದಿನ ಹಾ ಹಚ್ಚಿದ್ದೆ ತುಪ್ಪ ದೀಪ ಪ್ರತಿ ಸಲ ಹಚ್ತಿದ್ದೆ.
ಓಕೆ ಓಕೆ. ಹಾಂ. ಹ್ಞೂ
ಒಳಗಡೆ ಹೋದಾಗ ನಮ್ಗೆ ವಿಡಿಯೋ ಮಾಡ್ತಿತ್ತು, ಅವ್ರಿಗೂ ಗೊತ್ತಿತ್ತು ನಾವು ಕಲಿಕೆರೆ ಅನ್ನೋದು ಗೊತ್ತಿತ್ತು.
ಓಕೆ.
ನಮ್ಮ ಹಾರ ಹಾಕಿ ಫೋಟೋಸ್ ಅದಾವೆಲ್ಲ, ಹಾರ ಹಾಕಿ ಕಳಿಸೋರು.
ಹ್ಞೂ ಓಕೆ ಓಕೆ. ಹಾಂ
ಬಟ್ ಅವರನ್ನ ಬಿಟ್ಟಾಗ ಆಗ್ಲಿಲ್ಲ ಅಷ್ಟೆ.
ಹಾಂ ಹಾಂ. ಇವಾಗ ಇನ್ನೊಂದು, ನೀವು ಫಿಲ್ಮ್ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟಾಗ ನಿಮ್ಮ ಜೊತೆ ಹೋಟೆಲ್ದಲ್ಲೋ ಮುರುಗ್ ಟೇಬಲ್ ಮೇಲೋ ಒಂದೇನೋ ಹಳ್ಳಿ ಸಂಧೆ ಒಳಗೋ ವಿಡಿಯೋ ಮಾಡಿರ್ತಕ್ಕಂಥ ನಿಮ್ಮ ಫ್ರೆಂಡ್ಸ್ಗಳಿಗೆ, ಅವರಿಗೆ ನಮ್ಮ ಫ್ರೆಂಡು ಇನ್ ಫಿಲ್ಮ್ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟನಲ್ಲಪ್ಪ ಅಂದಾಗ ಅವ್ರ ಭಾವನೆಗಳು ಯಾವ ರೀತಿ ವ್ಯಕ್ತಪಡಿಸಿದರು?
ಹಾ ಅದೊಂದು ನನ್ನ ಡ್ರೀಮ್ ಸರ್. ಅವ ನಮ್ಮ ಶಾಣ ಒಂದು ಮಾತು ಹೇಳಿದ್ದ, ನೀನು ಹೆಂಗಾರ ಮಾಡಿ ಆ ಸ್ಟೇಜ್ನಾಗ ನಾನು ನೀನು ನೋಡ್ಬೇಕು ಅನ್ನೋದಂತ.
ಹ್ಞೂ ಓಕೆ ಓಕೆ ಓಕೆ.
ನಾವು ಯಾವಾಗಲೂ ಕಚ್ಚಾಡ್ತಿರ್ತೀವಿ, ಯಾವಾಗಲೂ ಏ ನೀ ಏನು ಹೋಗ್ಬಿಡಲ್ಲ, ನಾನು ಹೋಗ್ಬಿಡ ಅಂತ ಹೇಳ್ತಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅವನೊಂದು ಕೆಲಸ ಇತ್ತು, ನೀನು ಯಾವಾಗ ಸ್ಟೇಜ್ ಮ್ಯಾಗ ಹೋಗ್ತೀಯ, ಇಲ್ಲ ಅವನಿಂದಲೇ ನಾನು ಸ್ಟೇಜ್ ಮ್ಯಾಗ ಬಂದಿದ್ದು.
ಓಕೆ.
ಓಪನ್ ಹೇಳ್ತೀನಿ, ನಮ್ಮ ದೋಸ್ತರು ನನ್ನ ಜೇವರ್ಗಿ ಏನೈತಿ ಅಲ್ಲಿಂದಲೇ ನಮ್ಮ ಬಂದಿದ್ದು.
ಹ್ಞೂ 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 ಹ್ಞೂ
ಯಾಕಂದ್ರೆ ಊರಾಗಿದ್ರೆ ನಾ ಬರ್ತಿದ್ದಿಲ್ಲ, ಇಲ್ಲೊಂದು ಸ್ಯಾಟಿಸ್ಫ್ಯಾಕ್ಷನ್ ಒಂದು ಜೀವನದಾಗ ಇರ್ತಿದ್ದೆ.
ಹೌದು. ಹ್ಞೂ
ಅಲ್ಲೊಂದು ಸಿಟಿಗೆ ಹೋಗಿ ಉಲ್ಲಾಸನ ಸ್ಟೇಜ್ ಮ್ಯಾಗ ಹೋಗ್ಬೇಕು ಅಂತೇಳಿ ನಾವು ತಳೆದವ್ರು ನಾನು.
ಹ್ಞೂ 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 ಹ್ಞೂ
ಅವಾಗ ಅನ್ಕೊಂಡೆ, ನೀನು ಸ್ಟೇಜ್ ಮೇಲೆ ತರಬೇಕು ನೀನು ಮಾಡತ್ತಿದ್ದಿ, ಸ್ಟೇಜ್ ಮೇಲೆ ನಿನ್ನನ್ನು ಕರ್ಕೊಂಡು ನಾನು ನಿಂತ್ಕೋತೀನಿ ಅಂತೇಳಿ ಅವಾಗಲೇ ಹೇಳಿದ್ದು ಅವನಿಗೆ.
ಸತ್ಯ.
ಒಂದಿನ ನಾ ಸ್ಟೇಜ್ ಮೇಲೆ ನಿಂದ್ರಿಸ್ತಿಲ್ಲ, ಆ ಸ್ಟೇಜ್ ಮೇಲೆ ನೀನು ಕರ್ಕೊಂಡು ನಿಂದಿರ್ತೀನಿ ಅಂತ ಹೇಳಿದ್ದೆ.
ಹ್ಞೂ ಹ್ಞೂ ಅದನ್ನು ಆಯಿತು.
ಅದನ್ನು ಮಾಡಿದೆ, ಎಲ್ಲರೂ ನಿಂತ್ಕೊಂಡಿವಿ ಸ್ಟೇಜ್ ಮೇಲೆ.
ಓಕೆ ಓಕೆ, ಅದನ್ನು ಆಯಿತು.
ಅದೊಂದು ನನ್ನ ಪ್ರೌಡ್ ಫೀಲ್ ಸರ್.
ಇಲ್ಲ ಇಲ್ಲ.
ಬಟ್ ಇನ್ನೊಂದಿದೆ, ಅದು ಹೇಳ್ಕೊಳಕ್ಕಾಗಲ್ಲ, ಅದು ನಿಂತ್ಕೋತೀನಿ ಇನ್ನೊಂದು ದಿನ.
ಹ್ಞೂ ಓಕೆ ಓಕೆ, ಪರವಾಗಿಲ್ಲ. ನಿಮ್ಮ
ಬಟ್ ಅವ ನನ್ನ ಸ್ಟೇಜ್ ಮೇಲೆ ನಿಲ್ತಾನ, ಅವನು ಒಂದಿನ ಸ್ಟೇಜ್ ಮೇಲೆ ನಿಂತ್ಕೋಬೇಕು, ಅದೊಂದು ನನಗೆ ಇದೆ.
ಶಾಣಗೌಡನು ನಿಂತ್ಕೊಳ್ತೀವಿ.
ಇಬ್ಬರು ನಿಂತ್ಕೋಬೇಕು ಅನ್ನೋದು ಒಂದು ಐತಿ.
ಬಟ್ ಏನೋ ದೇವರ ಆಶೀರ್ವಾದ.
ಇರಲಿ, ನಿಮ್ಮ ಮಾತಿನಲ್ಲಿ ಗೊತ್ತಾಗುತ್ತೆ ನೀವು ಶಾಣಗೊಂಡ ಮೇಲೆ ಎಷ್ಟೊಂದು ಪ್ರೀತಿ ಅಭಿಮಾನವನ್ನು ಇಟ್ಟಿದ್ದೀರಿ ಅಂತಕ್ಕಂಥ ಗೊತ್ತಾಗುತ್ತೆ.
ಪ್ರೀತಿಕಿನ ನಾವು ಹಾವು ನುಂಗ್ಸಿದ್ದಂಗೆ ಸರ್.
ಅನಿಸಿಕೆ ಇಲ್ಲ, ಅದು ಅದು ಒಂದು ಆ ಹಾವು ಮುಂಗ್ಸಿನೇ ಜನರಿಗೆ ಅದೇ ಒಂದು ದೊಡ್ಡ ಕಂಟೆಂಟ್ ಆಗಿ ಹೊರಗಡೆ ಬಂದಿದೆ.
ಇಲ್ಲ, ಅವನು ಶಾಣು ನನಗ ಅಲ್ಲೇನಾದ್ರೂ ನಾವು ಮಾಡಿರಲಿಲ್ಲ ಅಂದ್ರೆ ನಾನು ಇಲ್ಲಿವರೆಗೂ ಬರ್ತಿದ್ದಿಲ್ಲ.
ಹ್ಞೂ ಹ್ಞೂ ಓಕೆ ಓಕೆ
ಆ, ಅಂತ ಒಂದು ಉಡಾಳ ಗ್ಯಾಂಗ್ ನನಗೆ ಸಿಗ್ಲಿಕ್ಕಂದ್ರೆ ಎಲ್ಲರೂ ಉಡಾಳ ಗ್ಯಾಂಗ್ ಸವಾಸ ಮಾಡ್ಬಿಡಂತಾರೆ.
ಹ್ಞೂ ಹ್ಞೂ
ನಿಜ ಹೇಳ್ಬೇಕು, ಉಡಾಳ ಗ್ಯಾಂಗ್ ಸವಾಸ ಮಾಡ್ಬೇಕ್ರಿ ಅಂದ್ರೆ ಇಡೀ ಲೋಕ ಜ್ಞಾನ ಬರ್ತೈತಿ.
ಹ್ಞೂ ಓಕೆ ಓಕೆ
ಶಾಲೆ ಜ್ಞಾನ ಮಾಡೋದಂದ್ರೆ ಆಯ್ತು, ಅವ ಅಲ್ಲಿದ್ದಲ್ಲೇ ಇವ ಇಲ್ಲಿದ್ದಲ್ಲೇ ಹಿಂಗೆ ಆ ಗುಮ್ಮನ್ ಗುಸ್ಸ ಅಂತ ಹೋಗ್ಬಿಡ್ತಾರೆ.
ಪುಸ್ತಕ ಪುಸ್ತಕದ ಹೌದು ಹೌದು ಹೌದು
ಇವರು ಉಡಾಳ ಗ್ಯಾಂಗ್ ಅಂದ್ರೆ ಸಾಯ್ತಾನೆ ಇರ್ತಾರೆ ಸರ್.
ಹ್ಞೂ ಹ್ಞೂ
ಶಾಣೆ ಜ್ಞಾನ ಶಾಣೆ ಹುಡುಗರು ಇರ್ತಾರಲ್ಲ ಸರ್, ಅವ್ರ ನೋಡ್ಕೊತ ಹೋಗ್ಬಿಡ್ತಾರೆ.
ಹ್ಞೂ ಈ ನಿಮಗೆ ನೀವು ಈ ಬೆಳವಣಿಗೆ ಆದ ತಕ್ಷಣ ಈ ಬಸವರಾಜ್ ಹಿರೇಮಠ, ಬಸವ ಹಿರೇಮಠ ಆಗಿರ್ಬೋದು ಮತ್ತು ಸಂಜು ಬಸಯ್ಯ ಆಗಿರ್ಬೋದು, ಅವರು ಕಾಮಿಡಿ ಕಿಲಾಡಿಗಳು. ಇವರು ಒಬ್ಬರು ಮೀಡಿಯಾದಲ್ಲಿರ್ತಕ್ಕಂಥ ಶಾರ್ಟ್ಸ್ಗಳಲ್ಲಿ ವೈರಲ್ ಆಗಿರ್ತಕ್ಕಂಥ ಬಸವ ಹಿರೇಮಠ ಅವರು, ಅವ್ರಿಗೇನಾದರೂ ನಿಮಗೆ ಭೇಟಿ ಆಗಿ ಆಗಿ ನಮ್ಮವರು ಅಂತ ಏನಾದ್ರು ಪರಿಚಯ ಆದಮೇಲೆ ಅವರು ನಿಮ್ಮ ಬಗ್ಗೆ ಏನು ಅಭಿಪ್ರಾಯ ವ್ಯಕ್ತಪಡಿಸಿದ್ರು?
ಇಲ್ಲ.